ಒಂದು ಇನ್ಸಿಡೆನ್ಸ್ ಆಯಿತು.
ಹ್ಮ್ ಏನ್ ಘಟನೆ ಅದು?
ಅದು ಘಟನೆ ಹೇಳಿದ್ದು ಅದು. ಬಟ್ ಅಭಿಮಾನಿಗಳು ಬಂದು ಲಾಕ್ ಮಾಡಿದ್ರು ನನ್ನ.
ಮಾಡಿದ್ರಾ?
ಮಾಡ್ಬಿಟ್ರು.
ಥಿಯೇಟರ್ ಹತ್ರನೇ?
ಥಿಯೇಟ್ರಲ್ಲ, ಬೇರೆ ಏರಿಯಾದಲ್ಲಿ ಮಾಡ್ಬಿಟ್ರು.
ಅಶ್- ಅಂದ್ರೆ ಸಿನಿಮಾ ನೋಡಿನ?
ಸಿನಿಮಾ ನೋಡಿ.
ಏನ್ ಸ ಏನು ಸೀಕ್ವೆನ್ಸ್ ಅದು?
ಆ ಪಾತ್ರದಲ್ಲಿ ಸಿನಿಮಾ ನೋಡಿ ನಮಗೆ ಅದರಲ್ಲಿ ಅನ್ನ ವಿಷ್ಣು ಸರ್ದು ಒಂದು ಪಾತ್ರ ಅಂದರೆ ಒಂದು ಒಂದು ನಾಲ್ಕು ಜನ ಏಳು ಜನ ಫೈಟರ್ಸ್ ಇದ್ದೀವಿ.
ಹ್ಮ್ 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 ಹಾ, ನೀವು ಏಳು ಜನ ಫೈಟರ್ಸ್ಗಳು.
ಶಿವ ಎಲ್ಲ ಕಂಪೋಸ್ ಮಾಡೋದ್ರಲ್ಲಿ ಒಂದು ಸಿಗ್ ದೊಡ್ಡ ಡೈಲಾಗ್ ಸೀನ್ ಒಂದು ಬರುತ್ತೆ.
ಹ್ಮ್ ಹಾ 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 ಹಾ
ಒಂದು ವಾಚ್ ಕಟ್ಟಿರ್ತಾರೆ ಹೀರೋಯಿನ್ ರಮ್ಯಾ ಕೃಷ್ಣ, ಹೊಸ ಹೀರೋಯಿನ್ ಇಂಟ್ರಡಕ್ಷನ್. ಆ ಸಿನಿಮಾದಲ್ಲಿ ಇಂಟ್ರಡಕ್ಷನ್ ರಮ್ಯಾ ಕೃಷ್ಣ.
ಹಾ ಹಾ
ಆ ಬಾಳಿ ಹೀರೋಯಿನ್ನು ಲವ್ ಮಾಡಿ ಲವ್ ಎಲ್ಲ ಕೊಟ್ಟಿರ್ತಾರೆ, ಗಿಫ್ಟ್ ಕೊಟ್ಟಿರ್ತಾರೆ ವಾಚ್ದು.
ಹ್ಮ್ ಯಾರು ಗಿಫ್ಟ್ ಕೊಟ್ಟಿರ್ತಾರಾ? ಯಾರಿಗೆ? ವಿಷ್ಣು ಸರ್ಗೆ ಗಿಫ್ಟ್ ಕೊಟ್ಟಿರ್ತಾರೆ ವಾಚ್ನ.
ವಿಷ್ಣು ಸರ್ಗೆ ರಮ್ಯಾ ಅವರು ಗಿಫ್ಟ್ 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 ಥರ ನನ್ನ ಇದು ಈ ವಾಚನ ಏನೋ ಮಾಡ್ಬೋದು ಕಟ್ಟಿರ್ತಾರೆ.
ಹಾ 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 ಹ್ಮ್
ಸರಿ, ಅದರಲ್ಲಿ ಇನ್ನೊಂದು ಯಾರನ್ನೂ ಹೊರಗಡೆ ಜಗಳ ಮಾಡಬಾರ್ದು ತಂಗಿ ಹತ್ರ ಪ್ರಮಾಣ ಮಾಡಿರ್ತಾರೆ.
ಹ್ಮ್ ಹಾ ಓಕೆ ಹಾ ಹಾ ಹ್ಮ್ ಹಾ ಹೌದೌದು ಹಾ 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 ಹೊಡಿಬಾರ್ದು ಅಂತ ಹೇಳ್ಬಿಟ್ಟು.
ತಂಗಿ ಹತ್ರ, ವಿಷ್ಣು ತಂಗಿಯವ್ರ ಹತ್ರ, ಯಾರನ್ನು ಹೊಡೆಯಬಾರ್ದು ಯಾರನ್ನೂ ಮಾಡಬಾರ್ದು ಮಾಡಿರ್ತಾರೆ.
ಓಕೆ ಓಕೆ ಹಾ ಹಾ ಹ್ಮ್
ಸೊ ಆ ಇದು ಆ ಸೀಕ್ವೆನ್ಸ್ ನಮಗೆ ಯಾರಿಗೂ ಗೊತ್ತಿದೆ ಗೊತ್ತಿಲ್ಲ, ನಮ್ಗೆ ಕಥೆಯಲ್ಲಿ ಹೇಳಿದ್ರು ಡೈರೆಕ್ಟರ್.
ಹಾ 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 ಹ್ಮ್ ಹ್ಮ್ ಹ್ಮ್
ಆ ಸೀಕ್ವೆನ್ಸಲ್ಲಿ ಡೈರೆಕ್ಟರ್ ಹೇಳಿದಾಗ ಭಾರ್ಗವ ಡೈರೆಕ್ಟರ್ ಹೊಡಿಬೇಕು ವಿಷ್ಣುವರ್ಧನ್ ಬಂದು ಒಂದು ಸಿಗ್ತಾರೆ ನಮಗೆ, ಅಟ್ಯಾಕ್ ಮೂರು ಜನ ಮಾಡಿ ನಾನು ಯಾರನ್ನೂ ಹೊಡೆಯಲ್ಲ ಅಂತ ನಮ್ಮ ತಂಗಿಗೆ ಪ್ರಮಾಣ ಮಾಡ್ತೀನಿ.
ಹ್ಮ್ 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 ಪ್ರಮಾಣ ಮಾಡೋದಂತ ವಿಷ್ಣು ಸರ್ ಹೇಳ್ತಾರೆ.
ಕೈಯಲ್ಲಿ ವಾಚ್ ಇರುತ್ತೆ
ಹೌದು. ಹಾ ಹಾ
ಆ ವಾಚಿನ ಅಣ್ಣಗೆ ತಂಗಿ ಕೈಲಿ ಇರುತ್ತೆ, ಇವ್ರ ಕೈಲಿ ಇರುತ್ತೆ, ಅವ್ರ ಕೈಲಿ ಇರುತ್ತೆ ಗೊತ್ತು.
ಹ್ಮ್ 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 ಹ್ಮ್
ಇವ್ರದ್ದೇ ಇವ್ರದ್ದೇ ಹ್ಞೂ ಕರೆಕ್ಟ್. ಸೊ ಅಣ್ಣವ್ರ ಕೈಲಿದ್ದಾಗ ಬಂದು ಹೊಡೆಯಲ್ಲ ಅಂತ ಒಬ್ಬರು ಹೊಡೆದಿರ್ತಾರೆ, ಟಕ್ಕನ ಬಿದ್ದಾಗ ವಾಚ್ ಕೆಳಗಡೆ ಬಿದ್ದೋಗುತ್ತೆ.
ಹಾ ಹಾ ಹಾ
ವಾಚ್ ಹೊಡೆದ ಯಾರೋ ಒಬ್ರು ಹೊಡೆದಾಗ ನಮ್ಮ ಫೈಟ್ ಹೊಡೆದಾಗ ಬಿದ್ದೋಗ ವಾಚ್ ನಾವು ಎತ್ಕೊತೀವಿ.
ಬಿದ್ದು ಹಾ ಹಾ ನೀವು ಎತ್ಕೊಳ್ತೀರಾ? ಹ್ಮ್ ಹ್ಮ್ ಹ್ಮ್
ಬೇಡ ದಯವಿಟ್ಟು ನಾನು ಏನು ಬೇಕಾದ್ರೂ ಹೊಡೀರಿ, ನಾನು ಹೊಡ್ಸ್ಕೊತೀನಿ, ಬಟ್ ನಾನು ವಾಚ್ನ ಏನು ಮಾಡಬೇಡಿ.
ಹಾ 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 ಹ್ಮ್ ಹ್ಮ್ ವಾಚನ ಏನ್ ಮಾಡ್ಬಿಡಿ ಅಂತ. ಹಾ
ಹೌದಾ, ತಗೋ ವಾಚ್ ತಗೊಳ್ಳಿ, ಟಕ್ಕನ ಬಿಸಾಕ್ತೀನಿ, ಅವನು ಹಿಡ್ಕೊತಾನೆ.
ಹಾ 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 ಒಬ್ಬೊಬ್ರು ಪಾಸ್ ಆಗ್ತಾರೆ, ಪಾಸ್ ಆಗ್ತಾ ವಾಚ್ ಪಾಸ್ ಆಗ ರಿಕ್ವೆಸ್ಟ್ ಮಾಡ್ತಿದ್ದಾರೆ.
ಒಬ್ಬೊಬ್ರು ಹಿಂಗೆ ಪಾಸ್ ಆಗ್ತದೆ ಎಲ್ಲ ಕೈಗೆ ವಾಚ್ ಸಿಗಲ್ಲ. ಬೇಡ ದಯವಿಟ್ಟು ಕೊಟ್ಬಿಡಿ, ಬೇಡ ದಯವಿಟ್ಟು ಕೊಟ್ಬಿಡಿ, ಬೇಡ ದಯವಿಟ್ಟು
ಹಾ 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 ಹಾ
ಹೊಡೆಯಲ್ಲ, ಸರಿಯಾಗಿ ಹೊಡಿತೀವಿ ಎಲ್ಲರೂ. ಎಂಟು ಜನನೂ ಹೊಡಿತೀವಿ ಅವ್ರಿಗೆ, ಏಳು ಜನ ಎಂಟು ಜನ ಹೊಡಿತೀವಿ.
ಹಾ ಎಂಟು ಜನ ಸೇರಿ ಹೊಡಿತೀರಾ ಸರ್? ಹಾ ಹಾ ಹಾ
ರಾಪ ರಾಪ ಅಂತ ಇಲ್ಲಿಟ್ಟು ಹೊಡೆದು ನಾನು ಹೊಡೆದು ಕಳಿಸಿ ಲಾಸ್ಟಿಗೆ ನನ್ನ ಹತ್ರ ಬರ್ತಾರೆ.
ಹಾ ಎಂಟು ಹಾ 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 ನಿಮ್ಮ ಹತ್ರ ಹಾ
ಎಂಡಲ್ಲಿ ನನ್ನ ಹತ್ರ ಬರ್ತಾರೆ. ಆವಾಗ ನಾನು ತಗೊಂಡು ಈಗ ಎತ್ತಿ ಎತ್ತಿ ಹೊಟ್ಟೆಗೆ ಬಂದು ಮಾಡಿದ್ದು ಫೇಸ್ ಹೊಡಿತೀನಿ, ಬ್ಲಡ್ ಆಚೆ ಬರುತ್ತೆ,
ಹಾ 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 ಬ್ಲಡ್ ಆಚೆ ಬರುತ್ತೆ.
ಪೌನ ಬ್ಲಡ್ ಆಚೆ ಬರುತ್ತೆ. ಹಿಂಗೆ ಆಚೆ ಬರುತ್ತೆ.
ಹಾ ಹಾ ಹಾ
ಅದು ಲಾಸ್ಟ್ ಕರೆಕ್ಟಾಗಿ ಗುಂದಿಸಿ ಇಟ್ಕೊಂಡ್ಬಿಟ್ಟಿದ್ದಾರೆ, ಯಾರೋ ಗೊತ್ತಿಲ್ಲ, ನೋಡ್ಬಿಟ್ಟಿದ್ದಾರೆ.
ಹಾ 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 ನಿಮ್ಮ ನೋಡ್ಬಿಟ್ಟಿದ್ದಾರೆ.
ನಾನು ಸರಿಯಾಗಿ ಹೊಡೆದು ಕರೆಕ್ಟಾಗಿ ಡಬಲ್ ಏಟ್ ಹೊಡೆದಲ್ಲ, ಹೊಡೆದು ಫೇಸ್ ಹೊಡೆದಾಗ ಹೊಡೆದು ಹಂಗೆ ಹೊಡೆದು ಹೋಗುತ್ತೆ, ಹೊಡಿತೀನಿ ಹೊಡೆದ್ಬಿಟ್ಟು ಅದು ವಾಚ್ ಎಸ್ತೀನಿ, ನಾನು ಎಸ್ತಿದ್ದೀನಿ, ಅದು ಸೀನಲ್ಲಿ ಎಸ್ತಿದ್ದೀನಿ, ಎಲ್ಲ ನಗ್ತಾ ಇರ್ತೀವಿ ಅವ್ರು ನೋಡ್ಬಿಟ್ಟು.
ಹಾ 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 ಹೌದು.
ಅಣ್ಣ ಅವರ ವಿಷ್ಣು ಸಾರ್ ನೋಡ್ಬಿಟ್ಟು ಅವ್ರು ನೋಡ್ಬಿಟ್ಟು ನಗ್ತಾ ಇರ್ತೀವಿ.
ಹಾ ಹಾ ನಗ್ತಿರ್ತಾರೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಹೌದಾ, ಸರಿ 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 ಒಳ್ಳೆ ಯಾರು ಗಿಡ್ತಾ ಲಾಸ್ಟ್ ಇಟ್ಕೊಂಡು ಆಯಿತು. ಆ ಸಿನಿಮಾ ಬಂತು, ಎಲ್ಲ ನೋಡಿದ್ವಿ, ಮಾಡಿದ್ವಿ, ಬಂದ್ಬಿಟ್ಟು ಬಂತು ಪಿಕ್ಚರ್ ಬಂದಿದ್ದಾರೆ.
ಹ್ಮ್ ರಿಲೀಸ್ ಆಯ್ತು. ಹಾ ಹಾ ಹಾ
ಆ ಸರಿ, ನಾನು ಒಂದು ಬೇಕ್ರಿ ಅಂಗಡಿಯಲ್ಲಿ ಸಿನಿಮಾ ನೋಡ್ಬಿಟ್ಟು ಬಂದು ನಾನು ನೋಡಿದ್ದೀನಿ, ನೋಡ್ಕೊಂಡು ಬಂದಿದ್ದೀನಿ.
ಹಾ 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 ಹೌದೌದು.
ನಾನು ಅವಾಗ ಇವರು ಯಾರೋ ಅಭಿಮಾನ ನೋಡಿಲ್ಲ ನಾನು.
ಹಾ ಹಾ
ಸೊ ನೈಟು ಒಂದು ಹತ್ತು ಒಂಬತ್ತುವರೆಯಲ್ಲಿ ಒಂದು ಬೇಕ್ರಿ ಹತ್ರ ಟೀ ಕುಡಿತಾ ಇದ್ದೆ, ಸೇಮ್ ಟೀ ಬಾದಾಮ್ ಹಾಲು ಕುಡಿತಾ ಇದ್ದೆ.
ಹ್ಮ್ ಹಾ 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 ಹಾ
ಊಟ ಮಾಡ್ಬಿಟ್ಟು ಮನೆಯಿಂದ ಊಟ ಮಾಡ್ಬಿಟ್ಟು ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಒಂದು ಹಾಲು ಕುಡಿಯೋದು, ಒಂದು ಹಾಲು ಕುಡಿದು ಬಾಳೆಹಣ್ಣು ತಿನ್ಕೊಂಡು ಹೋಗೋಣ ಅಂತ ಬಂದೆ, ನಿಂತಿದ್ದೀನಿ.
ಹ್ಮ್ ಹ್ಮ್
ಒಂದು ಆರು ಜನ ಬಂದರು ಹುಡುಗರು.
ಹ್ಮ್ ಹ್ಮ್ ಹ್ಮ್.
ಯಾರು ಅದೇ ಏರಿಯಾ ಹುಡುಗರು, ನಮ್ಮ ಅದೇ ನಾ ಇದೇ ಏರಿಯಾ ಹುಡುಗರು.
ಅದೇ ಹಾ.
ನಾನು ಅವ್ರು ಯಾವತ್ತೂ ನೋಡಿಲ್ಲ.
ನಿಮ್ಗೆ ಗೊತ್ತಿಲ್ಲ. ಹಾ, ಹಾ.
ನಮ್ಮ ಏರಿಯಾ ಹುಡುಗರು ನಾನು ನೋಡಿಲ್ಲ ಅವರು. ಬಟ್ ಇವರೆಲ್ಲ ಅದು ಇದು ಇರ್ತದೆ, ನನಗೆ ಗೊತ್ತಿಲ್ಲ.
ಹೌದು, ಹೌದು. ಹಾ, ಹಾ, ಹಾ.
ಆ ಇವನೇ ಕಣ ಅಂತ.
ಇವನೇ ಕಣ ಅಂತ ನಿಮ್ಮ ಹಾ, ಹಾ.
ಇವನೇ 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 ಬಂದು ಇವನೇ ಕಣ ಅಂದ್ರೆ ಹೌದಾ ಹೌದಾ ಮಾತಾಡು.
ಹ್ಮ್ ಹ್ಮ್. ಹ್ಮ್.
ಒಬ್ಬ ಬಂದು ಹಿಂದೆ ನಿಂತ, ಇನ್ನೊಬ್ಬ ಬಂದು ಆ ಕಡೆ ನಿಂತ, ಇನ್ನೊಬ್ಬ ಬಂದು ಸೇಮ್ ಸಿನಿಮಾದಲ್ಲಿ ವಿಷ್ಣುಗೆ ಹೆಂಗ್ ಮಾಡಿದ್ವಿ ಅದೇ ಥರ ಬಂದು ನಿಂತವ್ರೆ.
ಅದೇ ತರ ನಿಮಗೆ ಬಂದು ರೌಂಡ್ ಅಪ್ ಮಾಡ್ಬಿಟ್ರು.
ನಂಗೆ ಬಂದು ರೌಂಡ್ ಅಪ್ ಮಾಡೋರು.
ಹಾ.
ಹೌದು, ನಮ್ಮ ಬಾಸ್ಗೆ ನೀ ಹೆಂಗೆ ಹೊಡಿತಿದ್ಯಲ್ಲ, ಇವಾಗ ನನ್ಗೆ ಹೊಡಿ ಅಂತ.
ಹಾ, ಹಾ. ಅಯ್ಯೋ.
ಯಾವ ಬಾಸು ಎಲ್ಲಿ ಅದನ್ನ? ಇಲ್ಲ ಸರ್, ಯಾರಿಗೂ ಹೊಡೆದಿಲ್ವಲ್ಲ ನಾನು.
ಹ್ಮ್.
ನಮ್ಮಣ್ಣ ಬಾಸ್, ನಮ್ಮಣ್ಣ ನಮ್ಮಣ್ಣನಿಗೆ ಹೊಡೆದಿದ್ದೀನಿ ಗೊತ್ತಿಲ್ವಾ? ಏಯ್, ಸಿನಿಮಾದಲ್ಲಿ ನಮ್ಮಣ್ಣ ವಿಷ್ಣುವರ್ಧನ್ ನೀವು ಹೊಡೆದಿರಾ ಇಲ್ವಾ? Sorry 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 sorry, ಅದು ಸಿನಿಮಾ ಡೈರೆಕ್ಟ್ ಶಿವಯ್ಯ ನಮ್ಮ ಡೈರೆಕ್ಟರ್ ಇದ್ದಾರೆ, ಅವ್ರು ಹೇಳ್ಕೊಟ್ಟಿರೋದು ನಾವು ಮಾಡಿದ್ದೀವಿ. ಬಟ್ ರಿಯಲ್ ಆಗಿ ಹೊಡೆದಿಲ್ಲಪ್ಪ ನಾನು, ರಿಯಲ್ ಆಗಿ ಹೊಡೆದಿಲ್ಲ. ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತೀವಿ, ಆ್ಯಕ್ಟಿಂಗ್. ಅದೇ ಆ್ಯಕ್ಟಿಂಗ್ ನನಗೆ ಮಾಡು, ಟೈಟ್ ಆಗ್ಬಿಟ್ಟಾನ. ಆ ಆ್ಯಕ್ಟಿಂಗ್ ನನಗೆ ಹೊಡಿಯಯ್ಯ ನೀನು, ಆ್ಯಕ್ಟಿಂಗ್ ತಾನೆ ನನ್ನ ಹತ್ರ ನನಗೊಂದು ಹೊಡಿಯ ಅಂತಾರ.
ಅಯ್ಯೋ ದೇವ್ರೆ.
ಇಲ್ಲಪ್ಪ ನಾ ಏ, ಇಲ್ಲಪ್ಪ, ಅದೆಲ್ಲ ಹೊಡಿಯೋದಿಲ್ಲ, ಆ ಥರ ಹೊಡಿ ಇಲ್ಲ, ಹೊಡಿ ನನಗೆ.
ಹ್ಮ್.
ಡೈರೆಕ್ಟ್ ಹೇಳಿದ್ರೆ ನೀನು ಮಾಡಬಾರ್ದು, ನೀನು ಯಾಕೆ ಮಾಡ್ದೆ ನೀನು, ನಾನು ಮಾಡಲ್ಲ ಅದಂತ ಹೇಳ್ಬೇಕು.
ಮಾಡು. ಅಪ್ಪ ದೇವ್ರೆ.
ಇನ್ಮೇಲೆ ಹೇಳ್ತೀನಿ, ಇವಾಗ ಹೇಳಿದ್ರಲ್ಲ, ಇನ್ಮೇಲೆ ನಿಜವಾಗ್ಲೂ ಈ ಥರ ಇದ್ರೆ ಇಂಥ ಸೀಕ್ವೆನ್ಸ್ ಬಂದು ನಾನು ಹೊಡೆಯಲ್ಲ ಅಂತ ಹೇಳ್ತೀನಿ, ದಯವಿಟ್ಟು ಹೇಳ್ತೀನಿಪ್ಪ, ಖಂಡಿತ ಏನಿಲ್ಲ ನನಗೆ ಯಾರು ಇಲ್ಲ.
ಅಯ್ಯೋ ದೇವ್ರೆ. ಹ್ಮ್.
ಹೌದು, ಈ ಥರ ಮಾಡ್ತೀನಿ.
ಹ್ಮ್.
ಇದು ನೀನು ನಮ್ಮ ಏರಿಯಾ ಹುಡುಗ ಅಂತ ಹೇಳ್ಬಿಟ್ಟು ನೀ ಎಲ್ಲಿರೋದು?
ಹ್ಮ್.
ನೀವು ಇಲ್ಲೇ ಇರೋದು, ಇಂಥ ಮನೆ, ಇಂಥ ಅಡ್ರೆಸ್ಸು.
ಹ್ಮ್. ಹ್ಮ್.
ಹೌದಾ, ನಮ್ಮ ಏರಿಯಾನ ಹಂಗಾದ್ರೆ?
ಹ್ಮ್. ಹ್ಮ್.
ಇನ್ನೊಂದು ಸರಿ ನಮ್ಮ ಬಾಸ್ ಹತ್ರ ಈ ಥರ ಫೈಟ್ ಇದ್ದಾಗ ನೀವು ಮಾಡಿ ಈ ಥರ ಹೊಡೆಯಕ್ಕೆ ಹೋಗ್ಬಾರ್ದು, ಖಂಡಿತ ಹೇಳ್ತೀನಿ. ನಾವು ಡೈರೆಕ್ಟರ್, ನಮ್ಮ ಡೈರೆಕ್ಟ್ರಿಗೂ ಹೇಳ್ತೀನಿ, ಫೈಟ್ ಮಾಸ್ಟರ್ಗೂ ಹೇಳ್ತೀನಿ, ಮಾಡಲ್ಲ ನಾನು ಈ ಥರ ಮಾಡಲ್ಲ, ಖಂಡಿತ ಮಾಡಲ್ಲ ನಾನು. ಈ ಥರ ಆಗಿ
ಆಮೇಲೆ ಮತ್ತೆ ನಿಮ್ಗೆ ಹೆದರಿಕೆ ಈ ಥರ ಎಲ್ಲ ಮಾಡಕ್ಕೆ?
ಈ ಥರ ಎದಕ್ಕಂದ್ರೆ ಮಾಡಲ್ಲ. ಆ ಥರ ವಿಷ್ಣುವರ್ಧನ್ ವಿಷ್ಣುವರ್ಧನ್ಗೆ ಹಿಂಗೆಲ್ಲ ಇದ್ದಾರೆ, ರಾಜ್ಕುಮಾರ್ ಸರ್ಗೂ ಹಿಂಗೆ ಇದ್ದಾರೆ, ಈ ಥರ ನೆಕ್ಸ್ಟ್ ಅದು ಮಾಸ್ ಶಾರ್ಟ್ ಇದೆ, ನೀವು ಮಾ ಇಲ್ಲ, ನಾವು ಹೋಗಲ್ಲ ಅಲ್ಲಿಗೆ, ಬೇರೆಯವರ ನಾವು ದೊಡ್ಡವರಿದ್ರೆ ಕಳಿಸ್ಬಿಡಿ, ಇವ್ರಿಗೆ ಕೊಟ್ಬಿಡಿ.
ಹ್ಮ್. ಶಾರ್ಟ್ಗಳಿದ್ರೆ ಮಾಡ್ತಿರ್ಲಿಲ್ಲ. ಹಾ. ಹಾ, ದೊಡ್ಡ ಹಾಗೆ.
ಪಾರ್ಟ್ಸ್ ಅಂಡ್ ವಿಲನ್ಸ್ ಅವ್ರವ್ರು ಇರ್ತಾರಲ್ಲ, ಡೈಲಾಗ್ ಮಾತ್ರ ಅವ್ರು ಮಾಡ್ಕೊತಾರೆ, ಅವ್ರು ಕೊಟ್ಬಿಡ್ತಾರೆ ಅಂತ ಗೊತ್ತಿದೆ.
ಹ್ಮ್.
ಹೇಳ್ಬಿಟ್ಟೆ ಮಾಸ್ಟ್ರಿಗೆ, ಸರ್ ಹೀರೋ ಇಬ್ಬರು ಹೀರೋಗೆ ಮಾತ್ರ ಹೊಡೆಯೋದು ಕೊಡಬೇಡಿ ಯಾವತ್ತು ಅಂತ ಮಾಸ್ಟ್ರಿಗೆ ಹೇಳ್ಬಿಟ್ಟಿತ್ತು.
ಹ್ಮ್. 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 ಹ್ಮ್.
ಸರ್ ಫೈಟ್ರ್ ಯಾರೂ ಹೊಡಿಬಾರ್ದು, ನಮ್ಮ ಫೈಟ್ರಿಗೂ ಕೊಡಬೇಡಿ, ನನಗೂ ಕೊಡಬೇಡಿ ದಯವಿಟ್ಟು.
ಹ್ಮ್. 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 ಹಾಗೆ.
ಯಾಕಂದರೆ ಸುಮಾರು ಸಲ ಈ ಥರ ನಾನು ಅನುಭವಿಸಿದ್ದೀನಿ.
ಹ್ಮ್. ಹ್ಮ್.
ಆ ಥರ ನಮ್ಮ ಹುಡುಗರು ಈ ಥರ ಯಾರೋ ಗೊತ್ತಿಲ್ಲದವ್ರು ಪಟ್ಟಂತ ಕನ್ಯೆ ಹೊಡೆದ್ಬಿಡ್ತಾರೆ.
ಹ್ಮ್. ಹ್ಮ್.